ಕುಂಭರಾಶಿ. ಈ ವರ್ಷ ನಿಮ್ಗೆ ಸ್ವಲ್ಪ ಸವಾಲಿನದ್ದಾಗಿರಬಹುದು. ಆದಾಗಲೂ ಗುರುವಿನ ಆಶೀರ್ವಾದದಿಂದಾಗಿ ನಿಮ್ಮ ಜೀವನವು ಒಟ್ಟಾರೆಯಾಗಿ ಸಮತೋಲನದಲ್ಲಿ ಉರಿಯುವ ನಿರೀಕ್ಷೆಯಿದೆ. ಆದರೆ ಇತರ ಗ್ರಹಗಳ ಸ್ಥಾನಗಳು ಅಷ್ಟೊಂದು ಬೆಂಬಲ ನೀಡದಿರಬಹುದು. ಆದ್ದರಿಂದ ನೀವು ಎಚ್ಚರಿಕೆಯಿಂದ ಮುಂದುವರೆಯಬೇಕಾಗುತ್ತದೆ. ನಿಮ್ಮ ವೃತ್ತಿಜೀವನದಲ್ಲಿ ಸಮರ್ಪಣಾ ಭಾವದಿಂದ ಕೆಲಸ ಮಾಡಿ, ಆದರೆ ನಿಮ್ಮ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಿ. ಈ ವರ್ಷ ನಿಮ್ಮ ಆರ್ಥಿಕ ಜೀವನವು ಸ್ವಲ್ಪ ಅಸ್ಥಿರವಾಗಿರಬಹುದು. ನಿಮ್ಮ ಆದಾಯವು ಮಧ್ಯಮ ಅಥವಾ ಸ್ಥಿರವಾಗಿದ್ದರೂ ಹಣವನ್ನು ಉಳಿಸುವಲ್ಲಿ ನೀವು ತೊಂದರೆಗಳನ್ನು ಎದುರಿಸಬಹುದು. ಹೆಚ್ಚುವರಿಯಾಗಿ, ಭೂಮಿ, ಆಸ್ತಿ ಅಥವಾ ವಾಹನಗಳನ್ನು ಖರೀದಿಸಲು ಇದು ಸೂಕ್ತ ಸಮಯವಲ್ಲದಿರಬಹುದು. ವಿದ್ಯಾರ್ಥಿಗಳಿಗೆ ಸಮಯವು ಸಾಮಾನ್ಯವಾಗಿ ಅನುಕೂಲವಾಗಿರುತ್ತದೆ. ವಿಶೇಷವಾಗಿ ತಮ್ಮ ಅಧ್ಯಯನದಲ್ಲಿ ಗಮನಹರಿಸುವ ಮತ್ತು ಸಮರ್ಪಿತರಾಗಿರುವ ವಿದ್ಯಾರ್ಥಿಗಳು ಈ ವರ್ಷದಲ್ಲಿ ನಿರಾಶೆಗೊಳ್ಳುವುದಿಲ್ಲ. ಪ್ರೀತಿಯ ಜೀವನದಲ್ಲಿ ವರ್ಷದ ಮೊದಲಾರ್ಧವು ಸಕಾರಾತ್ಮಕವಾಗಿರಬಹುದು, ಆದರೆ ದ್ವಿತೀಯಾರ್ಧವು ಕೆಲವು ತೊಂದರೆಗಳನ್ನು ತರಬಹುದು. ಮೊದಲಾರ್ಧವು ಮದುವೆ ಮತ್ತು ವೈವಾಹಿಕ ಜೀವನಕ್ಕೆ ಹೆಚ್ಚು ಅನುಕೂಲವಾಗಿರುತ್ತದೆ, ಆದರೆ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ನೀವು ಪರಸ್ಪರ ತಪ್ಪುಗ್ರಹಿಕೆಯನ್ನು ತಪ್ಪಿಸಬೇಕಾಗುತ್ತದೆ. ಕೆಲವು ಕೌಟುಂಬಿಕ ಸಮಸ್ಯೆಗಳಿಂದಾಗಿ ಮನೆಯ ವಾತಾವರಣವು ಸಣ್ಣಪುಟ್ಟ ಅಡಚಣೆಗಳನ್ನು ಎದುರಿಸಬಹುದು, ಏಕೆಂದರೆ ಈ ಅವಧಿಯು ಕುಟುಂಬ ಜೀವನಕ್ಕೆ ಹೆಚ್ಚು ಬಲವಾಗಿಲ್ಲ. ಆರೋಗ್ಯದ ವಿಷಯದಲ್ಲಿ ಅಜಾಗರೂಕತೆಯನ್ನು ತಪ್ಪಿಸಿ ಮತ್ತು ವರ್ಷವಿಡೀ ನಿಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ಪ್ರಜ್ಞಾಪೂರ್ವಕ ಪ್ರಯತ್ನ ಮಾಡಿ. ಪರಿಹಾರ: ನಿಮ್ಮ ಕುತ್ತಿಗೆಗೆ ಬೆಳ್ಳಿಯನ್ನು ಧರಿಸುವುದು ಶುಭವಾಗಿರುತ್ತದೆ.